Jammu ಕಾಶ್ಮೀರದಲ್ಲಿ article three seventy ರದ್ದಾದ ಮೇಲೆ ಇದೇ ಮೊದಲ ಬಾರಿ ಕಣಿವೆ ರಾಜ್ಯಕ್ಕೆ ಕೇಂದ್ರ ಗೃಹ ಸಚಿವರು ಭೇಟಿ ಕೊಟ್ಟಿದ್ದಾರೆ. ಮೂರು ದಿನ ಕಾಶ್ಮೀರ ಭೇಟಿಗೆ ಹೋಗಿರೋ Amit Shah ಅಲ್ಲಿ ಭದ್ರತೆ ಹೆಚ್ಚಿಸಲು ತಂತ್ರಗಾರಿಕೆ ಶುರು ಮಾಡಿದ್ದಾರೆ. Amit Shah ಅವರ ಕಾಶ್ಮೀರ ರೌಂಡ್ಸ್ ಹೇಗಿದೆ ನೋಡಿ.
ಜಮ್ಮು ಕಾಶ್ಮೀರದಲ್ಲಿ Amit Shah ರೌಂಡ್ಸ್, ಕಣಿವೆ ನಾಡಿನ ಭದ್ರತೆ ಬಗ್ಗೆ ಪರಾಮರ್ಶೆ. ಅದು ಆಗಸ್ಟ್ ಹತ್ತೊಂಬತ್ತರ ಆಗಸ್ಟ್ ಐದು ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನದ article three seventy ರದ್ದು ಮಾಡಿ ಕಾಶ್ಮೀರವನ್ನ ವಿಭಜಿಸಿದ ದಿನ. ಜಮ್ಮು ಕಾಶ್ಮೀರಕ್ಕಿದ್ದ ವಿಶೇಷ ಸ್ಥಾನಮಾನವನ್ನ ಹಿಂಪಡೆದು ಎರಡು ವರ್ಷಗಳ ಬಳಿಕ ಇದೇ ಮೊದಲ ಬಾರಿಗೆ ಕೇಂದ್ರ ಗೃಹ ಸಚಿವ Amit Shah ಅವರು ಕಣಿವೆ ನಾಡಿನಲ್ಲಿ ಮೂರು ದಿನ ಪ್ರವಾಸ ಕೈಗೊಂಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಈ ಮೊದಲು ಇದ್ದ ಭಯೋತ್ಪಾದಕ ಚಟುವಟಿಕೆಗಳಿಗೂ ಈಗಿನ ಸನ್ನಿವೇಶವನ್ನ ಪರಾಮರ್ಶಿಸಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ವಿಶೇಷ ಸ್ಥಾನಮಾನ ಹಿಂಪಡೆದ ಮೇಲೆ ಈವರೆಗೂ ಕಣಿವೆ ಶಾಂತವಾಗಿದೆ. ಈ ನಡುವೆಯೂ ಕೆಲ ದಿನಗಳ ಹಿಂದೆ ಮತ್ತೆ ಉಗ್ರರ ವಿಧ್ವಂಸಕ ಕೃತ್ಯ ನಡೆದಿದ್ದು, ನಾಗರಿಕರ ಹತ್ಯೆ ನಡೆದಿತ್ತು. ಹೀಗಾಗಿ ಉಗ್ರರ ಉಪಟಳದ ಬಗ್ಗೆ ಖುದ್ದು ಕೇಂದ್ರ ಗೃಹ ಸಚಿವರೇ ಫೀಲ್ಡ್ಗಿಳಿದು ಮಾಹಿತಿ ಸಂಗ್ರಹಿಸಿದ್ದಾರೆ. ಇತ್ತೀಚೆಗೆ ವಲಸೆ ಕಾರ್ಮಿಕರು ಮತ್ತು ಕಣಿವೆಯ ಅಲ್ಪಸಂಖ್ಯಾತ ಸಮುದಾಯದವರನ್ನ ಗುರಿಯಾಗಿಸಿಕೊಂಡು ಇತ್ತೀಚೆಗೆ ದಾಳಿ ನಡೆದಿತ್ತು. ಈ ವೇಳೆ ಮೂವರು ಅಲ್ಪಸಂಖ್ಯಾತ ಸಮುದಾಯದವರು ಹಾಗೂ ನಾಲ್ವರು ಸ್ಥಳೀಯರು ಸೇರಿ ಹನ್ನೆರಡು ಮಂದಿ ಉಗ್ರರ ದಾಳಿಗೆ ಬಲಿಯಾಗಿದ್ರು. ಹೀಗಾಗಿ ಈ ಉಗ್ರ ಉಪಟಳದ ಬಗ್ಗೆ Amit Shah ಭದ್ರತಾ ಅಧಿಕಾರಿಗಳೊಂದಿಗೆ ಸಭೆ ನಡೆಸಲು ಮುಂದಾಗಿದ್ದಾರೆ. ಇಂದು ಕಾಶ್ಮೀರಕ್ಕೆ ಬಂದಿಳಿದ Amit Shah ಈ ಜೂನ್ನಲ್ಲಿ ಭಯೋತ್ಪಾದಕರಿಂದ ಹತ್ಯೆಗೀಡಾದ ಪೊಲೀಸ್ ಇನ್ಸ್ಪೆಕ್ಟರ್ ಪರ್ವೇಜ್ ಅವರ ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ರು. ಅಲ್ಲದೆ ಪರ್ವೇಜ್ ಪತ್ನಿ ಫಾತಿಮಾಗೆ ಸರ್ಕಾರಿ ಉದ್ಯೋಗ ಕೊಡಿಸೋ ಭರವಸೆ ನೀಡಿದ್ದಾರೆ. ಇದಾದ ಬಳಿಕ ಶ್ರೀನಗರ ಹಾಗೂ ಶಾರ್ಜಾ ನಡುವಿನ ವಿಮಾನಯಾನಕ್ಕೂ ಗೃಹ ಸಚಿವರು ಹಸಿರು ನಿಶಾನೆ ತೋರಿಸಿದ್ರು. ಈ ವಿಮಾನಯಾನ ಸೇವೆಯಿಂದ ಕಣಿವೆ ನಾಡಿನ ಪ್ರವಾಸೋದ್ಯಮ ಮತ್ತಷ್ಟು ಹೆಚ್ಚಲಿದೆ ಅಂತ Amit Shah ಅಭಿಪ್ರಾಯಪಟ್ಟರು.
और मैं आपको विश्वास दिलाता हूं युवा साथियों, ये बदलाव को कोई नहीं रोक सकता। कोई कितनी भी ताकत अजमा ले, ये बदलाव के बयार को अब कोई रोक नहीं सकता। ये आगे बढ़ने वाली है और कश्मीर में एक नए युग की शुरुआत हो।
ನಾಳೆ ಜಮ್ಮುವಿಗೆ Amit Shah ಭೇಟಿ ನೀಡಲಿದ್ದಾರೆ. ಅಲ್ಲಿ ಸಾರ್ವಜನಿಕ ಸಭೆಯನ್ನುದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ನಾಡಿದ್ದು ಜಮ್ಮುವಿನ ಸರಪಂಚರೊಂದಿಗೆ ಸಮಾಲೋಚನೆ ನಡೆಸಿ ಸಮಸ್ಯೆಗಳನ್ನ ಆಲಿಸಲಿದ್ದಾರೆ. Amit Shah Jammu Kashmir ಭೇಟಿ ಹಿನ್ನೆಲೆ ಕಣಿವೆಯಾದ್ಯಂತ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಕಣಿವೆ ನಾಡಿನ ಪ್ರವಾಸೋದ್ಯಮದ ಜೊತೆಗೆ ಭದ್ರತೆ ಹೆಚ್ಚಿಸಲು ಕೇಂದ್ರ ಗೃಹ ಸಚಿವರು ಮುಂದಾಗಿದ್ದಾರೆ. Bureau report, news eighteen Kannada.